ಗಣೇಶನಿಗೆ ಶಾಪ ಕೊಟ್ಟ ಆ ದೇವಿ ಯಾರು ಅಂತ ಗೊತ್ತಾ? ಧರ್ಮಧ್ವಜನ ಮಗಳು ತುಳಸಿ ಗಿಡವಾಗಿದ್ದು ಹೇಗೆ ಅಂತೀರಾ? ಸ್ನೇಹಿತರೆ, ನಮ್ಮ ಭಾರತೀಯ ಪರಂಪರೆಯ ಅನೇಕ ಲೌಕಿಕ ಮತ್ತು ಅಲೌಕಿಕ ಆಧ್ಯಾತ್ಮಿಕ ಪುರಾಣಗಳಲ್ಲಿ ಹಲವಾರು ಅಚ್ಚರಿಯ ಸಂಗತಿಗಳು ಕಂಡುಬರ್ತವೆ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಮ್ಮ ಹಿರಿಯರು ನಮಗೆ ಮುಕ್ಕೋಟಿ ದೇವರುಗಳ ಬಗ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಕತೆ ಪುರಾಣಗಳನ್ನು ಹೇಳ್ತಾನೆ ಇರ್ತಾರೆ. ಅಂತಹ ಕಥಾ ಪುರಾಣಗಳಲ್ಲಿ ವಿಘ್ನ ವಿನಾಶಕ ಪ್ರಥಮ ಪೂಜೆ ದೈವ ಶ್ರೀ ಗಣೇಶನ ಪುರಾಣ ಕತೆ ಕೂಡ ಪ್ರಮುಖವಾಗಿ ಕಾಣಬಹುದಾಗಿದೆ. ಹೌದು, ಯಾವುದೇ ಶುಭ ಕಾರ್ಯ ಆರಂಭ ಆಗಬೇಕಾದ್ರೆ ಅಲ್ಲಿ ಮೊದಲ ಪೂಜೆ ವಿಘ್ನ ನಿವಾರಕ ಗಣೇಶನಿಗೆ ಮಾತ್ರ. ಹೌದು, ಪ್ರತ್ಯೇಕವಾಗಿ ಗಣೇಶನ ಪೂಜೆ ಸಲ್ಲಿಸಿದರೆ ಶುಭ ಕಾರ್ಯಗಳು ಯಾವುದೇ ತೊಂದರೆ ತಾಪತ್ರಯ ಇಲ್ಲದೆ ಸುಸೂತ್ರವಾಗಿ ನಡೆಯುತ್ತಿದೆ ಎಂಬ ನಂಬಿಕೆ ನಮ್ಮಲ್ಲಿ ಅಪಾರವಾಗಿ ಬೆಳೆದು ನಿಂತಿದೆ. ಹೀಗೆ ಅಪಾರ ಭಕ್ತಗಣ ಹೊಂದಿರುವ ಗಣಗಳ ದೈವ ಆಗಿರುವ ಗಣೇಶನಿಗೆ ದೇವಿಯೊಬ್ಬಳು ಶಾಪ ಕೊಟ್ಟಳು ಅಂದ್ರೆ ನೀವು ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಹೌದು, ಯಾರ್ದಾದ್ರೂ ಮದುವೆ ಕಾರ್ಯ ಬಹಳ ತಾಪತ್ರಯ ಆಯಾಸವ ದೀರ್ಘ ಸುದೀರ್ಘವಾಗಿ ತಡವಾದರೆ ಸಾಕು, ಅಯ್ಯೋ ಒಂದು ಒಳ್ಳೆ ಗಣೇಶನ ಮದುವೆ ಆದಂಗಾಯ್ತಲ್ಲ ಅಂತ ಹೇಳೋ ವಾಡಿಕೆ ಮಾತೊಂದಿದೆ. ಹೌದು, ಈ ವಾಡಿಕೆ ಮಾತು ಬರೋದಕ್ಕೆ ಕೂಡ ಈ ಸಂಗತಿ ಕಾರಣವಾಯಿತು ಅಂತಾನೆ ಹೇಳಲಾಗುತ್ತೆ. ಒಮ್ಮೆ ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರ ಗಣೇಶನ ಮದುವೆಯ ಪ್ರಸ್ತಾಪ ಮಾತಾಡ್ತಾ ಪರಸ್ಪರ ಚರ್ಚೆಯಲ್ಲಿ ತಲ್ಲೀನರಾಗಿರ್ತಾರೆ. ಕೊನೆಗೆ ಮದುವೆ ಮಾತುಕತೆ ಅಂತಿಮವಾಗಿ ಒಮ್ಮೆ ತಮ್ಮ ಪುತ್ರ ಗಣೇಶನ ಅಭಿಪ್ರಾಯ ಕೇಳಲು ಗಣೇಶನನ್ನ ತಮ್ಮ ಬಳಿ ಕರೆಸಿಕೊಳ್ತಾರೆ ದೇವಿ ಪಾರ್ವತಿ ಪರಮೇಶ್ವರ. ಪೂಜ್ಯ ಮಾತಾಪಿತರ ಬಳಿ ಬಂದು ನಮಸ್ಕರಿಸಿದ ಗಣೇಶನಿಗೆ ಪಾರ್ವತಿ ಪರಮೇಶ್ವರ, ಗಣೇಶ, ನಾವು ನಿನಗೆ ಮದುವೆ ಮಾಡುವ ಆಲೋಚನೆ ಮಾಡಿದ್ದೇವೆ, ಇದರ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಎಂದು ಹೇಳ್ತಾರೆ. ಆಗ ಗಣೇಶನು ಒಮ್ಮೆಲೆ ಏಕಾಏಕಿ ಆಶ್ಚರ್ಯಗೊಳ್ತಾನೆ. ಯಾಕಂದ್ರೆ ಗಣೇಶ ಮೊದಲಿನಿಂದಲೂ ಕೂಡ ಈ ದಾಂಪತ್ಯ ಜೀವನವನ್ನ ಬಹಳ ತರ್ಕಬದ್ಧವಾಗಿ ಯೋಚಿಸಿ ತಾನು ಈ ಸಾಂಸಾರಿಕ ಜೀವನ ಪ್ರವೇಶ ಮಾಡಬಾರದು ಎಂದು ನಿರ್ಧಾರ ಮಾಡಿರ್ತಾನೆ. ಆದರೆ ಏಕಾಏಕಿ ಈಗ ತಮ್ಮ ತಂದೆ ತಾಯಿ ಮದುವೆ ಮಾಡುವುದಾಗಿ ಹೇಳಿದಾಗ ಗಣೇಶನಿಗೆ ಒಂದು ರೀತಿ ಪೀಕಲಾಟಕ್ಕೆ ಸಿಲುಕಿದಂತಾಗುತ್ತೆ. ಕೊನೆಗೆ ಇದಕ್ಕೆ ಅವಕಾಶ ಕೊಡಬಾರದು ಎಂದು ತಕ್ಷಣ ಆಲೋಚಿಸಿ ಪಾರ್ವತಿ ಪರಮೇಶ್ವರ ಬಳಿ, ನನಗೆ ಈ ಸಾಂಸಾರಿಕ ಬದುಕು ನಿರ್ವಹಿಸಲು ಸಾಧ್ಯವಿಲ್ಲ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಎಂದು ತನ್ನ ಅಭಿಪ್ರಾಯ ತಿಳಿಸಿ ಅಲ್ಲಿಂದ ಹೊರಟೋಗ್ತಾನೆ. ಬಳಿಕ ಇತ್ತ ಗಣೇಶನ ಈ ಅಭಿಪ್ರಾಯ ಕೇಳಿ ಪಾರ್ವತಿಯು ಬೇಸರವಾಗಿ ಚಿಂತಾಕ್ರಾಂತಳಾಗ್ತಾಳೆ. ಆಗ ಪರಶಿವನು ಗಣೇಶನ ಮಾತಿಗೆ ಯೋಚನೆಗೆ ಬಿದ್ದ ಪಾರ್ವತಿಯನ್ನ ಸಂತೈಸಿ, ದೇವಿ, ನೀನು ಯೋಚನೆ ಮಾಡಬೇಡ, ಗಣೇಶನಿಗೆ ಆದಷ್ಟು ಬೇಗ ವಿವಾಹ ಪ್ರಾಪ್ತಿಯಾಗುತ್ತದೆ ಎಂದು ಸಾಂತ್ವನದ ಮಾತನ್ನ ಹೇಳಿ ಸಮಾಧಾನಪಡಿಸ್ತಾರೆ. ಹೀಗೆ ಗಣೇಶನು ಒಂದು ದಿನ ವೃಕ್ಷದ ಕೆಳಗೆ ಕೂತು ಧ್ಯಾನದಲ್ಲಿ ತಲ್ಲೀನನಾಗಿದ್ದಾಗ ಅದೇ ಮಾರ್ಗವಾಗಿ ಸಂಚರಿಸುತ್ತಾ ಬಂದ ದೇವಿಯೊಬ್ಬಳು ಧ್ಯಾನದಲ್ಲಿ ಮಗ್ನನಾಗಿದ್ದ ಗಣೇಶನನ್ನ ನೋಡ್ತಾಳೆ. ಗಣೇಶನನ್ನ ನೋಡಿ ಮೋಹಗೊಳ್ತಾಳೆ. ಮೋಹಗೊಂಡ ಆ ದೇವಿಯು ಗಣೇಶನ ಮುಂದೆ ನಿಂತು ತನ್ನ ಕಾಲ್ಗೆಜ್ಜೆಯ ಶಬ್ದ ಮಾಡಿ ಗಣೇಶನ ಧ್ಯಾನವನ್ನ ಭಗ್ನ ಮಾಡಿಬಿಡ್ತಾಳೆ. ಆಗ ಧ್ಯಾನದಿಂದ ಎಚ್ಚರಗೊಂಡು ಕಣ್ತೆರೆದು ನೋಡಿದ ಗಣೇಶ ದೇವಿ, ಯಾರು ನೀನು? ನನ್ನ ಧ್ಯಾನವನ್ನ ಏಕೆ ಭಗ್ನ ಮಾಡಿದೆ ಎಂದು ಕೇಳ್ತಾನೆ. ಆಗ ದೇವಿಯು, ಸ್ವಾಮಿ, ನಾನು ಧರ್ಮಧ್ವಜ ಮಾಧವಿ ದಂಪತಿಗಳ ಮಗಳು ತುಳಸಿ. ನಾನು ನನ್ನ ಕನಸಿನ ರಾಜಕುಮಾರನ ಹುಡುಕುತ್ತಾ ಸಂಚರಿಸುತ್ತಾ ಬರ್ತಾ ಇದ್ದೆ. ಇಲ್ಲಿ ನಿಮ್ಮನ್ನು ನೋಡಿ ನಾನು ಮೋಹಿತಳಾಗಿದ್ದೇನೆ. ನನ್ನ ಪೋಷಕರು ಕೂಡ ನನ್ನ ಮದುವೆಯ ಬಗ್ಗೆ ಚಿಂತೆ ಮಾಡ್ತಿದ್ದಾರೆ. ಈಗ ನನ್ನ ಮನವು ನಿಮ್ಮನ್ನೇ ಪತಿದೈವ ಎಂದು ನುಡಿದಿದೆ. ನೀವು ನನ್ನನ್ನು ನಿಮ್ಮ ಅರ್ಧಾಂಗಿಯಾಗಿ ಸ್ವೀಕರಿಸಿ ಎಂದು ವಿನಂತಿಸುತ್ತಾಳೆ ತುಳಸಿದೇವಿ. ಆಗ ಈ ತುಳಸಿ ದೇವಿಯ ಮಾತು ಕೇಳಿ ಒಂದು ಕ್ಷಣ ಕುಪಿತರಾದರೂ ಗಣೇಶ ಸಮಾಧಾನದಿಂದ, ದೇವಿ, ನನಗೆ ಈ ವೈವಾಹಿಕ ಬದುಕು ಇಷ್ಟ ಇಲ್ಲ. ಈ ದಾಂಪತ್ಯ ಜೀವನಕ್ಕೆ ಹೆಜ್ಜೆ ಹಾಕುವುದು ಎಷ್ಟು ಸುಲಭವೋ ಅಷ್ಟೇ ಅದರ ನಿರ್ವಹಣೆ ಸಹ ಕಷ್ಟ. ನನಗೆ ಈ ದಾಂಪತ್ಯ ಜೀವನ ಜಂಜಾಟ ಅಗತ್ಯವೂ ಇಲ್ಲ, ಇಚ್ಛೆಯೂ ಇಲ್ಲ. ನಾನು ನನ್ನ ಪೂಜ್ಯ ತಂದೆ ತಾಯಿಗಳ ಸೇವೆ ಮತ್ತು ಆತ್ಮ ಸಾಧನೆಯ ಗುರಿ ಹೊಂದಿದ್ದೇನೆ. ನಿನಗೆ ಉತ್ತಮ ವರ ಸಿಗುವಂತಾಗಲಿ, ಇಲ್ಲಿಂದ ನೀನು ಹೊರಡು ಎಂದು ತುಳಸಿ ದೇವಿಗೆ ಗಣೇಶ ಹಾರೈಸ್ತಾನೆ. ಆಗ ಗಣೇಶನ ಮೇಲೆ ಮೋಹಗೊಂಡಿದ್ದ ತುಳಸಿದೇವಿ ತನ್ನ ವಿನಂತಿಯನ್ನ ತಿರಸ್ಕರಿಸಿದ ಗಣೇಶನಿಗೆ, ನೀನು ಪ್ರಕೃತಿ ಧರ್ಮವಾದ ಸ್ತ್ರೀ ಮನೋಕಾಮನೆಯನ್ನ ತಿರಸ್ಕರಿಸಿ ಅಧರ್ಮ ಮಾಡಿಬಿಟ್ಟೆ. ದಾಂಪತ್ಯ ಜೀವನದ ಜವಾಬ್ದಾರಿಯಿಂದ ಬಿಡಿಸಿಕೊಳ್ಳಲು ಹೇಡಿಯಾಗಿ ಹೊರಟೋಗ್ತಾ ಇದ್ದೀಯ. ನೀನು ನನ್ನ ಇಚ್ಛೆಯನ್ನ ತಿರಸ್ಕರಿಸಿ ನನ್ನ ಮೋಹಕ್ಕೆ ಅಡ್ಡಿಯಾಗಿದ್ದೀಯ. ಹಾಗಾಗಿ ನಾನು ನಿನಗೆ ಶಾಪ ನೀಡ್ತಿದ್ದೇನೆ. ನೀನು ಮದುವೆ ಆಗುತ್ತೀಯ. ನನ್ನ ಮನೋಕಾಮನೆಯನ್ನ ತಿರಸ್ಕರಿಸಿ ನನ್ನ ನೋವಿಗೆ ಕಾರಣ ಆದ ನಿನಗೆ ಆದಷ್ಟು ಬೇಗ ವಿವಾಹ ಪ್ರಾಪ್ತಿಯಾಗುತ್ತದೆ. ಇದು ನನ್ನ ಶಾಪ ಎಂದು ಕೋಪೋದ್ರಿಕ್ತಳಾಗಿ ನುಡಿದ್ಬಿಡ್ತಾಳೆ. ತುಳಸಿ ದೇವಿಯ ಈ ಕೋಪದ ಮಾತುಗಳಿಂದ ಗಣೇಶ ಮತ್ತಷ್ಟು ಕೋಪಗೊಂಡು ಮನೋಕಾಮನೆಗೆ ಒಳಗೊಂಡು, ನಿರಪರಾಧಿ ನನಗೆ ಶಾಪ ನೀಡಿ ನೀನು ಸ್ತ್ರೀ ಗೌರವವನ್ನ ಕನಿಷ್ಠಗೊಳಿಸಿದ್ದೀಯಾ. ಇದೋ ನಾನು ನಿನಗೆ ನೀಡುತ್ತಿರೋ ಶಾಪ. ಈ ಶಾಪದಿಂದ ನೀನು ಮದುವೆಯಾಗುವ ವರ ರಾಕ್ಷಸನಾಗಿರಲಿ. ನಿನಗೆ ವೃಕ್ಷದ ಯೋನಿ ಪ್ರಾಪ್ತಿಯಾಗಿ ನೀನು ವೃಕ್ಷ ಆಗಿ ಹೋಗು ಎಂದು ಘೋರ ಶಾಪ ನೀಡ್ತಾನೆ ಗಣೇಶ. ಗಣೇಶನ ಕೋಪೋದ್ರಿಕ್ತ ಮುಖಭಾವನೆ ಕಂಡು ಆತಂಕಗೊಂಡ ತುಳಸಿದೇವಿ, ಹೇ ದೇವ, ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಕಾಮನೆಯ ಮೋಹದಿಂದ ನನ್ನಿಂದಾದ ಈ ಅಚಾತುರ್ಯ ತಪ್ಪಿಗೆ ಕ್ಷಮೆಯಾಚಿಸುತ್ತೇನೆ. ದಯಮಾಡಿ ನನ್ನ ತಪ್ಪನ್ನು ಕ್ಷಮಿಸು ಎಂದು ತುಳಸಿದೇವಿ ಗಣೇಶನಲ್ಲಿ ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ನಂತರ ಗಣೇಶ ತುಳಸಿದೇವಿಯ ತಪ್ಪನ್ನು ಮನ್ನಿಸಿ, ದೇವಿ, ನಾನು ನಿನ್ನ ಪರಿಶುದ್ಧ ಭಕ್ತಿ ಭಾವ ಮತ್ತು ಅಂತಃಕರಣ ಕಂಡು ನಿನ್ನ ತಪ್ಪನ್ನು ಕ್ಷಮಿಸುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ನನ್ನ ಶಾಪವು ನಿನಗೆ ವರವಾಗಿ ಶ್ರೀ ಮಹಾವಿಷ್ಣುವಿನ ಪ್ರಿಯಳಾಗುವೆ. ನಾನು ನೀಡಿದ ವೃಕ್ಷದ ಶಾಪವು ನಿನಗೆ ವೃಕ್ಷಗಳಲ್ಲಿ ದೈವಾಂಶ ಭಾವದಿ ನಿನಗೆ ಪೂಜ್ಯ ಸ್ಥಾನ ದೊರೆತು ಅತ್ಯಂತ ಶ್ರೇಷ್ಠ ವೃಕ್ಷವಾಗಿ ನೀನು ಜಗತ್ಪ್ರಸಿದ್ಧಿಯಾಗುವೆ. ಮಹಾವಿಷ್ಣುವಿನ ಪೂಜೆಯಲ್ಲಿ ನಿನಗೆ ಮೊದಲ ಪ್ರಾಶಸ್ತ್ಯ ದೊರೆತು ನಿನ್ನನ್ನು ಹೊರತುಪಡಿಸಿ ವಿಷ್ಣುವಿನ ಪೂಜೆ ಸಂಪೂರ್ಣ ಆಗದು. ಮನುಕುಲದಲ್ಲಿ ಮನುಷ್ಯನ ತನುಮನದಲ್ಲಿ ಪೂಜನೀಯ ಸ್ಥಾನ ದೊರೆಯಲಿದೆ ಎಂದು ಗಣೇಶ ತುಳಸಿದೇವಿಗೆ ಆಶೀರ್ವಾದ ಮಾಡ್ತಾನೆ. ಇದಾದ ನಂತರ ತುಳಸಿದೇವಿಯು ಇಂದು ಮನುಕುಲದಲ್ಲಿ ದೈವಾಂಶ ತುಳಸಿ ವೃಕ್ಷವಾಗಿ ಹೆಸರು ಪಡೆದಿದ್ದಾಳೆ. ಇದಾದ ನಂತರ ಇತ್ತ ಕೈಲಾಸದಲ್ಲಿ ಶಿವ ಪಾರ್ವತಿಯರು ಗಣೇಶನನ್ನ ಕರೆತರಲು ಕಾರ್ತಿಕೇಯನನ್ನ ಕಳಿಸಿ ಗಣೇಶನನ್ನ ಕರೆತಂದು ಮನವೊಲಿಸಿ ಗಣೇಶನಿಗೆ ಮದುವೆಗೆ ವಧು ಹುಡುಕುವ ಕಾರ್ಯಕ್ಕೆ ಒಪ್ಪಿಗೆ ಪಡೆದು ಶಿವಪಾರ್ವತಿ ಸುಂದರ ಸುಶೀಲ ವಧುವಿಗಾಗಿ ಹುಡುಕಾಟ ನಡೆಸ್ತಾರೆ. ಹೀಗೆ ಗಣಪತಿ.
ಪತಿಯು ತನ್ನ ದಾಂಪತ್ಯ ಜೀವನಕ್ಕೆ ಮುನ್ನುಡಿ ಬರೆಯಲು ಸಿದ್ಧತೆ ನಡೆಯುತ್ತೆ. ಇತ್ತ ಧರ್ಮಧ್ವಜನ ಮಗಳು ತುಳಸಿ ವೃಕ್ಷವಾಗಿ ಮನುಕುಲದಲ್ಲಿ ಪೂಜನೀಯ ವೃಕ್ಷವಾಗಿ ಪ್ರಸಿದ್ಧಿ ಪಡೆಯುತ್ತಾಳೆ.